ಇದೇನಿದೆ ಅದು ಕಿರೀಟ ಇವ್ರು ತಗೋಬೇಕು ಅವ್ರು ತಗೋಬೇಕು ಅನ್ನೋದು ಅಮಾಯಕರ ಇರಲ್ಲ. ಇದು ಯಾವ ನ್ಯಾಯ? ನಿಜವಾಗ್ಲೂ ಇದುವರೆಗೂ ಯಾವುದೇ ವ್ಯಕ್ತಿಗೂ ಕೂಡ ಅವರ ಮನೆಗೆ ಹಣ ತಲುಪಿಲ್ಲಂತೆ ಎಲ್ಲರೂ ಹೇಳ್ತಿದ್ದಾರೆ. ದಯವಿಟ್ಟು ಸಿದ್ದರಾಮಯ್ಯನವರೇ, ನಿಮ್ಮ ಮಾಹಿತಿ ಮುಖಾಂತರ ಹೇಳ್ತಿದ್ದೀನಿ, ಅನಾಹುತ ಆಗಿದೆ, ಅವರ ಅಕೌಂಟಿಗೆ ದುಡ್ಡು ಕೊಡಿ, 1 ಕೋಟಿ ಕೊಡಿ. ನಿಜವಾಗ್ಲೂ ಇದು ಯಾವುದೇ ಸಂತಾಪಕ ನಿಲುವಲ್ಲ, ಆಗಿರೋ ಅನಾಹುತಕ್ಕೆ ನೀವು ಕಂಡ್ಕೊಳ್ಳುವಂತಹ ಪಶ್ಚಾತ್ತಾಪ ಅಂತ ಹೇಳ್ಬೋದು. ನಿಜವಾಗ್ಲೂ ಇದು ಅನ್ಯಾಯ, ಇದು ಕಾಂಗ್ರೆಸ್ ಸರ್ಕಾರದ ದುರ್ಬಳಕೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮೇಡಮ್, ಪೆಹಲ್ಗಾಮ್ ಘಟನೆ ಮತ್ತೆ ಪುಲ್ವಾಮಾ ಘಟನೆಗೂ ಮೋದಿಯವರು ರಾಜೀನಾಮೆ ಕೊಡಬೇಕು ಅಂತ ಕಾಂಗ್ರೆಸ್ ಅವರು ಪ್ರೊಟೆಸ್ಟ್ ಮಾಡ್ತಿದ್ದಾರೆ.
ಅಲ್ಲ ರೀ, ಹಾವು ಹಾವು ಸೊತ್ರೆ ಅದೇನೋ ಹೇಳ್ತಾರಲ್ಲ ಗಾದೆ, ಆ ಥರ ಆಗಿದೆ. ನಿಜವಾಗ್ಲೂ ಮೋದಿಜಿ ಅವರು ಇದು ಹೇಳೋಕ್ ಸಾಧ್ಯನಾ? ಪಹಲ್ಗಾಮ್ದಲ್ಲಿ ಯಾರೇ ಅಲ್ಲಿ ಹಿಂದೂಗಳ ಹೆಸರು ಹೇಳ್ಕೊಂಡು ಕೊಲೆ ಮಾಡಿದ್ರು, ಅಲ್ಲಿ ಯಾರಾದರೂ ಈ ಥರ ಇದು ಉದ್ದೇಶಪೂರ್ವಕವಾದಂಥ ಕಾರ್ಯಕ್ರಮ, ಅದು ಯಾರೋ ಬೇರೆ ಕಡೆಯಿಂದ ಬಂದು ಮಾಡಿದಾಗ ಅಲ್ಲೂ ಕೂಡ ಎಷ್ಟು ದೇಶದಾದ್ಯಂತ ಎಲ್ಲ ಇವರು ಕೂಡ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ನ್ಯಾಯನೂ ಕೊಡಿಸಿ ಸಿಂಧೂರ ತಿಲಕ ಅನ್ನೋ ಎಂಬ ಶೀರ್ಷಿಕೆ ಅಡಿಯಲ್ಲಿ ದೊಡ್ಡ ಮಟ್ಟದ ಹೋರಾಟ ಮಾಡಿದ್ದೀವಿ. ಅದು ಕೂಡ ಕಾರಣ ಹಲವು ಹಗರಣ ನಿಮಿತ್ತ ಎಲ್ಲ ಕ್ಯಾನ್ಸಲ್ ಆಗಿದೆ. ಆದರೆ ನಿಜವಾಗ್ಲೂ ಮೋದಿ ಗುರು ರಾಜೀನಾಮೆ ಕೊಡಬೇಕು ಅನ್ನೋದು ಅದು ಸುಳ್ಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲಿವರೆಗೂ ನಿಮ್ಗೆ ಈ ಹೋರಾಟ ಇರುತ್ತೆ ಮೇಡಮ್?